ಹಾಯ್ ಎಲ್ರಿಗೂ ನಮಸ್ಕಾರ, ishu veksha youtube channel ಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಸಾಂಬಾರನ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಜನಕ್ಕೆ ಬೆಂಡೆಕಾಯಿ ಸಾಂಬಾರು ಅಂದ್ರೆ ಇಷ್ಟ ಆಗಲ್ಲ, ಯಾಕೆಂದರೆ ಅದು ಮಾಡಿದ ಸ್ವಲ್ಪ ಹೊತ್ತು ಆದಮೇಲೆ ಆರಿದ ಮೇಲೆ ಗಟ್ಟಿ ಆಗುತ್ತೆ, ಲೋಳೆ ಆಗುತ್ತೆ ಅಂತಂದು. ನಾನಿವತ್ತು ಅದು ಯಾವುದೇ ಸಮಸ್ಯೆ ಇರ್ದೋರ ಥರ ಬೆಂಡೆಕಾಯಿ ಸಾಂಬಾರನ್ನ ಮಾಡಿ ತೋರಿಸ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನಾನು ನೀಟಾಗಿ ಹೇಳ್ತೀನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕರೆಕ್ಟಾಗಿ ನೋಡಿ. ನಾನಿಲ್ಲಿ ಯಾವ ಥರ ಎಲ್ಲ ಸ್ಟೆಪ್ಸ್ನ ಹೇಳ್ಬಿಟ್ಟು ಸಾಂಬಾರು ಮಾಡಿದ್ದೀನೋ ಅದೇ ಥರನೇ ನೀವು ಮಾಡಿದರೆ ಖಂಡಿತ ಸಾಂಬಾರು ಗಟ್ಟಿ ಆಗೋದಿಲ್ಲ ಮತ್ತು ಲೋಳೆ ಸಹ ಬರೋದಿಲ್ಲ. ನಾನಿಲ್ಲಿ ಬೆಂಡೆಕಾಯಿನ ನೀಟಾಗಿ ತೊಳ್ಕೊಂಡಿದ್ದೀನಿ ನೀರಲ್ಲಿ. ತೊಳೆದೇ ಹಾಗೆ ಹಾಕಬಾರ್ದು, ಮತ್ತು ಇದನ್ನು ಹುರಿಯೋದಕ್ಕಿಂತ ಮುಂಚೆನೇ ತೊಳಿಬೇಕು. ಹುರಿದಾದ್ಮೇಲೆ ತೊಳೆದು ಸಾಂಬಾರಿಗೆ ಹಾಕ್ಬಾರ್ದು. ಬೆಂಡೆಕಾಯಿನ ಕಟ್ ಮಾಡೋದಕ್ಕಿಂತ ಮುಂಚೆ ಒರೆಸ್ಕೋಬೇಕು ನೀಟಾಗಿ ಒಂದು ಕಾಟನ್ ಬಟ್ಟೆದಲ್ಲಿ. ಅದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ಬೆಂಡೆಕಾಯಲ್ಲಿ, ಆ ಥರ ಕ್ಲೀನಾಗಿ ಒರೆಸ್ಕೋಬೇಕು. ನೀರಿನ ಅಂಶ ಇತ್ತು ಅಂತಂದರೆ ಅದು ಮತ್ತೆ ಲೋಳೆ ಬಂದುಬಿಡುತ್ತೆ. ಹಾಗಾಗಿ ನೀರಿನ ಅಂಶ ಇಲ್ಲದೆ ಇರೋ ಥರ ಒರೆಸ್ಕೋಬೇಕು. ನೀವು ಒಂದೊಂದೇ ಆದರೂ ಒರೆಸ್ಕೋಬೋದು, ಇಲ್ಲ ಜಾಸ್ತಿ ಜಾಸ್ತಿ ತೊಗೊಂಡಾದರೂ ಒರೆಸ್ಕೋಬೋದು. ಆದರೆ ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು ಅಷ್ಟೇ. ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಿಸುವಂಥ ತರಕಾರಿಗಳಲ್ಲಿ ಬೆಂಡೆಕಾಯಿ ಕೂಡ ಒಂದು. ಹಾಗಾಗಿ ವಾರಕ್ಕೊಂದು ಸಲ ಆದರೂ ಬೆಂಡೆಕಾಯಿ ಸಾಂಬಾರು ಮಾಡಿ ಅಥವಾ ಬೆಂಡೆಕಾಯಿ ಫ್ರೈ ಈ ಥರದ್ದು ಬೆಂಡೆಕಾಯಲ್ಲಿ ಯಾವುದಾದ್ರೂ ಐಟಮ್ ಮಾಡಿ ಕೊಡೋದ್ರಿಂದ ಮಕ್ಕಳಲ್ಲಿ ಮೆಮೊರಿ ಪವರ್ ಸಹ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇಲ್ಲ ಹಸಿದೆ ತುಂಬ ಎಳೆದಿರುತ್ತಲ್ಲ, ಹಸಿದೆ ತಿಂತಾರೆ ಅಂದರೆ ಪರವಾಗಿಲ್ಲ, ಅದು ಏನೂ ತೊಂದರೆ ಇಲ್ಲ. ಆದರೆ ಯಾವುದಾದ್ರೂ ರೀತಿಯಲ್ಲಾದ್ರೂ ಅವರು ತಿನ್ನಬೇಕು ಬೆಂಡೆಕಾಯಿನ. ಅದರಿಂದ ಮೆಮೊರಿ ಪವರ್ಗೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ಬೆಂಡೆಕಾಯಿಗಳನ್ನ ತಗೊಳ್ಳುವಾಗಲೂ ಅಷ್ಟೇ ಆ ಮೂತಿನ ಮುರಿದು ನೋಡಬೇಕು. ಆವಾಗ ಅದು ಪಟ್ಟಂತ ಮುರಿತು ಅಂತಂದರೆ ಅಂಥ ಬೆಂಡೆಕಾಯಿಗಳನ್ನ ತಗೋಬೇಕು. ಆವಾಗಲೇ ಸಾಂಬಾರು ಸಹ ಟೇಸ್ಟ್ ಬರೋದು, ತಿನ್ನೋದಕ್ಕೂ ಆಗೋದು. ಇಲ್ಲ ಅಂದರೆ ಅದು ತಿನ್ನೋದಕ್ಕೆ ಆಗೋದಿಲ್ಲ. ಬೆಂಡೆಕಾಯಿ ಒರೆಸಿದ್ದಾಯಿತು, ಇವಾಗ ಹೆಚ್ಕೋಬೇಕು. ಒಂದೊಂದೇ ಹೆಚ್ಕೊಳ್ಳೋದಕ್ಕಿಂತ ಈ ಥರ ಮೂರು ನಾಲ್ಕು ಒಟ್ಟೊಟ್ಟಿಗೆ ಹೆಚ್ಕೊಂಡು ಎತ್ಕೊಂಡ್ರೆ ಆವಾಗ ಬೇಗನೆ ಆಗುತ್ತೆ. ಹೆಚ್ಚುವಾಗ ಒಂದು ಸಲ ನೀಟಾಗಿ ನೋಡಬೇಕು ಆ ಕಡೆ ಮೂತಿಗಳ್ನ. ಮೂತಿಗಳು ನೋಡಿದಾಗ್ಲೇ ಗೊತ್ತಾಗುತ್ತೆ ಅದು ಚೆನ್ನಾಗಿದೆಯಾ ಇಲ್ಲ ಒಳಗಡೆ ಹಾಳಾಗಿದೆಯಾ ಅಂತ. ಒಳಗಡೆ ಹಾಳಾಗಿದ್ದೇನಾದರೂ ಇದ್ದರೆ ಅದನ್ನು ತೆಗೆದುಬಿಡಬೇಕು. ನೋಡಿ, ಒಂದು ಸಹ ಹಾಳಾಗಿಲ್ಲ, ನೀಟಾಗಿದೆ. ನಾನು ಆ ಕಡೆ ಈ ಕಡೆ ನೋಡಿನೇ ಕಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣವೇ ನೋಡ್ಬೋದು, ಹುಡ್ಕೋ ಅಗತ್ಯ ಇರೋದಿಲ್ಲ. ಆವಾಗ ಬೆಂಡೆಕಾಯಿನೂ ಸಹ ಕಟ್ ಮಾಡಿದ್ದಾಯಿತು. ಇವಾಗ ಒಲೆ ಮೇಲೆ ಬಾಣಲೆ ಇಟ್ಟು ಬೆಂಡೆಕಾಯಿನ ಹುರಿಯೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಥರ ಬೆಂಡೆಕಾಯಿನ ನಾವು ಎಣ್ಣೆ ಹಾಕ್ಬಿಟ್ಟು ಹುರಿಯೋದ್ರಿಂದ ಬೆಂಡೆಕಾಯಿ ಲೋಳೆ ಲೋಳೆ ಎಲ್ಲ ಹೋಗ್ಬಿಡುತ್ತೆ, ಬೆಂಡೆಕಾಯಿಯಲ್ಲಿ ಲೋಳೆ ಇರೋದಿಲ್ಲ. ಹಾಗೆ ನಾವು ಹೈ ಫ್ಲೇಮಲ್ಲಿ ಇಟ್ಟು ಹುರಿದಾಗ ಅದು ಕಪ್ ಕಪ್ ಆಗುತ್ತಲ್ಲ ಸೈಡೆಲ್ಲ, ಅದೆಲ್ಲ ಕ್ಲೀನ್ ಮಾಡುವಾಗ ತುಂಬ ನೀಟಾಗಿ ಹೋಗುತ್ತೆ. ತುಂಬ ಕಷ್ಟಪಟ್ಟು ತಿಕ್ಕಿ ತೊಳಿಬೇಕನ್ನೋ ಅಗತ್ಯ ಇರೋದಿಲ್ಲ, ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನಿಮ್ಮ ಹತ್ರ ಸಾಕಷ್ಟು ಟೈಮ್ ಇದೆ, ಏನು ತೊಂದರೆ ಇಲ್ಲ ಅನ್ನೋದಾದರೆ ಲೋ ಫ್ಲೇಮಲ್ಲೇ ಇಟ್ಟು ಹುರ್ಕೊಳ್ಳಿ. ಆವಾಗ ಬಾಣಲಿನೂ ಸಹ ಕಪ್ ಕಪ್ ಏನು ಆಗೋದಿಲ್ಲ. ಈ ಬೆಂಡೆಕಾಯಿ ಹುರಿಯುವಾಗ ಆವಾಗವಾಗ ನಾವು ಸೌಟಲ್ಲಿ ಬೆಂಡೆಕಾಯಿಗಳನ್ನ ಕೆಳಗಡೆಯಿಂದ ಮೇಲೆ ಮೇಲೆವೆಲ್ಲ ಕೆಳಗಡೆ ಹೋಗೋ ಥರ ತಿರುಗಿಸ್ತಾ ಇರಬೇಕು.
ಹಾಗಂತ ನಾವು ಕೈನೇ ಬಿಡದೆ ಯಾವಾಗಲೂ ತಿರುಗಿಸ್ತಾ ಇರಬಾರ್ದು, ಯಾಕೆಂದರೆ ಬೀಜಗಳೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಆವಾಗವಾಗ ನಿಮಗೆ ಒಂದು ಕಡೆ ಫ್ರೈ ಆಗಿದೆ ಅಂತ ಅನಿಸುತ್ತಲ್ವ, ಒಂದು ಐದು ನಿಮಿಷ ಬಿಡೋದು, ಒಂದು ಸತಿ ತಿರುಗಿಸ್ರೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ತಿರುಗಿಸ್ತಿದ್ರೆ ಬೀಜಗಳು ಜಾಸ್ತಿ ಬಿಟ್ಕೊಳ್ಳೋದಿಲ್ಲ. ನೋಡಿ, ನಾನಿಲ್ಲಿ ತೋರಿಸ್ತಿದ್ದೀನಿ ನಿಮಗೆ, ಬೀಜಗಳು ಜಾಸ್ತಿ ಬಿಟ್ಕೊಂಡೇ ಇಲ್ಲ. ಇವಾಗ ಬೆಂಡೆಕಾಯಿ ಹುರಿದಿದ್ದಾಗಿದೆ. ಇಲ್ಲಿ ಖಾರ ರುಬ್ಬೋದಕ್ಕೆ, ಅಂದರೆ ಸಾಂಬಾರಿಗೆ ಖಾರ ರುಬ್ಬೋದಕ್ಕೆ ನಾನು ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ದಪ್ಪವಾದ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ. ಟೊಮೊಟೊ ಹಣ್ಣು ರುಬ್ಬೋದಕ್ಕೆ ಬೇಡ ಅಂತಂದರೆ ನೀವು ಬೇಕಾದ್ರೆ ಹುಣಸೆಹಣ್ಣು ಸಹ ತೊಗೋಬೋದು. ಒಂದು ಫುಲ್ ದೊಡ್ಡದು ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಒಳಕೆ ದೊಡ್ಡ ದಪ್ಪ ಕಾಯಿಂದ ಒಂದು ಒಳಕೆ ಫುಲ್ ಕಾಯಿ ಇರುತ್ತಲ್ವ, ಅಷ್ಟು ತೊಗೊಂಡಿದ್ದೀನಿ. ನೀವು ಕಮ್ಮಿ ಜನ ಇದ್ದೀರಾ ಅಂತಂದರೆ, ಕಮ್ಮಿ ಸಾಂಬಾರು ಬೇಕು ಅಂತಂದರೆ ನೀವು ಅರ್ಧ ಬೇಕಿದ್ರೂ ತೊಗೊಬೋದು. ಒಂದೂವರೆ ಸ್ಪೂನಷ್ಟು ಖಾರದ ಪೌಡರು, ಒಂದು ಸ್ಪೂನು ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಸಾಫ್ಟಾಗಿ ರುಬ್ಕೊಬರಬೇಕು. ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ನೋಡಿ, ಇಷ್ಟು ಎಣ್ಣೆ ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಇವಾಗ ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿದಿದ ತಕ್ಷಣವೇ ನಾವು ಒಗ್ಗರಣೆಗೆ ಟೊಮೊಟೊ ಈರುಳ್ಳಿನ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಈರುಳ್ಳಿ ಒಂದೂವರೆ ಅಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಅಲ್ಲಿ ಅರ್ಧ ರುಬ್ಬೋದಕ್ಕೆ ಹಾಕೊಂಡಿದ್ದೀನಿ, ಅದಕ್ಕೆ ಒಂದೂವರೆ ಅಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಕರಿಬೇವು, ಈಗ ಸಾಂಬಾರುಗಳಿಗೆಲ್ಲ ಕರಿಬೇವು ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಸಾಂಬಾರಿಗೂ ಹಾಕಿದ್ರೆ ಸಾಂಬಾರು ಟೇಸ್ಟ್ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಬೆಂಡೆಕಾಯಿ ಕಾಯಿ ಸಾಂಬಾರು, ಈ ಥರ ಸಾಂಬಾರುಗಳಲ್ಲಿ ಕರಿಬೇವು ಒಂದು ಒಳ್ಳೆ ಘಮ ಕೊಡುತ್ತೆ. ಈರುಳ್ಳಿ ಟೊಮೊಟೊ ಇಷ್ಟು ಫ್ರೈ ಆದರೆ ಸಾಕು. ಖಾರ ಹಾಕ್ಕೊಳ್ಳೋಣ. ರುಬ್ಬಿರ್ತಿದ್ವಲ್ಲ ನಾವು, ಆ ಖಾರನ ಇದಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಲಿರೋ ಖಾರನೆಲ್ಲ ಇದಕ್ಕೆ ಹಾಕಿ ಎಷ್ಟು ಬೇಕೋ ನಮಗೆ ಥಿಕ್ನೆಸ್, ಅಂದರೆ ಗಟ್ಟಿ ನಮಗೆ ಎಷ್ಟು ಬೇಕಾಗುತ್ತೆ, ನಾವು ಯಾವ ಥರ ನಮ್ಮ ಮನೆಗಳಲ್ಲಿ ಇಷ್ಟಪಡ್ತೀರೋ, ಸ್ವಲ್ಪ ತೆಳುಗ ಸ್ವಲ್ಪ ಗಟ್ಟಿಗೋ, ಯಾವ ಎಷ್ಟು ಪ್ರಮಾಣದಲ್ಲಿ ನಮಗೆ ಥಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕೋಬೇಕಾಗುತ್ತೆ. ನಾವು ನಾರ್ಮಲ್ಲಾಗಿ ಅಂತಂದರೆ ಇಷ್ಟು ಥಿಕ್ನೆಸ್ ಸಾಕಾಗುತ್ತೆ, ತೆಳುಗೂ ಅಲ್ಲ ತುಂಬ ಗಟ್ಟಿನೂ ಅಲ್ಲ. ಈ ಥಿಕ್ನೆಸ್ಸಲ್ಲಿದ್ದರೆ bendekai samber ಸಾಕು. ಇವಾಗ ನಾವು ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಉಪ್ಪನ್ನ ನೋಡೋಕೊಳ್ಳಿ, ಯಾಕೆಂದರೆ ಬೆಂಡೆಕಾಯಿ ಸಾಂಬಾರಿಗೆ ಉಪ್ಪು ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಆದರೆ ಸಾಕಾಗುತ್ತೆ. ನೀವು ಎಷ್ಟು ಉಪ್ಪು ತಿಂತೀರ ಅನ್ನೋದ್ರ ಮೇಲೆ ನೀವು ನೋಡಿ ಉಪ್ಪು ಹಾಕ್ಕೊಳ್ಳಿ. ಇವಾಗ ಸಾಂಬಾರು ಕುದೀತಿದೆಯಲ್ವ, ಬೆಂಡೆಕಾಯಿನ ಅದಕ್ಕೆ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿನ ಹಾಕಿ ನೀಟಾಗಿ ಊರಾಡಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಬೇಯಬೇಕು ಬೆಂಡೆಕಾಯಿ. ಬೆಂಡೆಕಾಯಿ ಸಾಂಬಾರಲ್ಲಿ ಬೆಂಡೆಕಾಯಿನ ತುಂಬ ಮೊಸರಾಗೋ ಥರ ಬೇಯಿಸಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸಬೇಕು. ಯಾಕೆಂದರೆ ನಾವು ಫ್ರೈ ಮಾಡಬೇಕಾದ್ರೂ ಸಹ ಸ್ವಲ್ಪ ಬೇಯಿಸಿರ್ತೀವಿ, ಆಮೇಲೆ ಮತ್ತೆ ತುಂಬ ಬೇಯಿಸ್ಬಿಟ್ರೆ ನೆಕ್ಸ್ಟು ಬಿಸಿ ಮಾಡ್ಬೇಕಾದ್ರೆ ಎಲ್ಲ ಕರಡು ಹೋಗ್ಬಿಡುತ್ತೆ, ಅದು ಬೆಂಡೆಕಾಯಿ ತಿನ್ನೋದಕ್ಕೆ ಸಿಗೋದಿಲ್ಲ. ನೋಡಿ, ಸಾಂಬಾರು ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಹತ್ತರಿಂದ ಹದಿನೈದು ನಿಮಿಷ ಬೆಂಡೆಕಾಯಿನ ನಾವು ಬೇಯಿಸ್ಕೊಬೇಕಾಗುತ್ತೆ ಚೆನ್ನಾಗಿ. ಈ ಟೈಮಲ್ಲಿ ನಾವು ಉಪ್ಪನ್ನ ನೋಡ್ಕೊಬೇಕು. ಉಪ್ಪು ಕಮ್ಮಿ ಆದರೆ ಮತ್ತೆ ಹಾಕ್ಕೋಬೇಕು. ನಮಗೇನು ಉಪ್ಪು ಬೇಕು ಅಂತ ಅನ್ನಿಸ್ಲಿಲ್ಲ, ಇಷ್ಟೇ ಸಾಕಾಯಿತು. ಹಾಗಾಗಿ ಎಕ್ಸ್ಟ್ರಾ ಉಪ್ಪೇನು ಹಾಕ್ತಾಯಿಲ್ಲ. ಬೆಂಡೆಕಾಯಿ ಬೆಂದಿದೆ, ಇಷ್ಟು ಸಾಕು ಬೆಂದಿರೋದು. ನಾವು ಪ್ಲೇಟ್ನ ಮುಚ್ಚಿಟ್ಟಾಗ ಅದು ಒಳಗಡೆ ಬಿಸಿಗೆ ಇನ್ನೂ ಸಾಫ್ಟ್ ಆಗಿಬಿಡುತ್ತೆ. bendekai samber ರೆಡಿ ಆಯಿತು. ಲೋಳೆನೇ ಇಲ್ಲದೆ ಹಾಗೂ ತುಂಬ ಗಟ್ಟಿನೂ ಆಗದೆ ಬೆಂಡೆಕಾಯಿ ಸಾಂಬಾರನ್ನ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನೋಡಿದ್ರಿ ಅಲ್ವಾ? ನೀವು ಖಂಡಿತವಾಗ್ಲೂ ಮನೆಯಲ್ಲೇ ಒಂದ್ಸಲ ಟ್ರೈ ಮಾಡಿ. ನಾನು ಯಾವ ಥರ ತೋರಿಸ್ಕೊಟ್ನೋ ಅದೇ ಥರನೇ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.